ನಮಸ್ಕಾರ ಫ್ರೆಂಡ್ಸ್, ಬೆಳಗ್ಗೆ ನನ್ನ ಕಾರು ಸರ್ವಿಸ್ ಬಿಟ್ಟು ಬಸ್ಸಲ್ಲಿ ಬರ್ಬೇಕಾದ್ರೆ ಟಿಕೆಟೇ ಕೊಡ್ತಾಯಿಲ್ಲ ಯಾರಿಗೂ. ಕೇಳಿದ್ರೆ ನಾವು ನೋಡ್ಕೊಂತ ಬಿಡು, ನೋಡ್ಕೊಂತೀವಿ ಬಿಡು ಅಂತ ಹೇಳ್ತಾವ್ರೆ. ಲಾಸ್ಟ್ ವೀಡಿಯೋಲ್ಲಿ ಗಾಡಿ ಕಾರ ಬಸ್ ಹತ್ತಿದೆ, ಬಸ್ ಹತ್ತಿ 5 ನಿಮಿಷಕ್ಕೆ ಬಂದರು, ಚೆಕಿಂಗ್ ಅವ್ರು ಬಂದರು. ಅವ್ರು ಟಿಕೆಟ್ ನೋಡುತ್ತೆ. ಈ ಸಲ ಬಂದಿರೋ ಏನು ಗತಿ, ಹಿಡ್ಕೊತೀವ್ರು ನಮ್ಮನ್ನು. ನಾನು ಸುಳ್ಳು ಹೇಳ್ತಾ ಇಲ್ಲ, ಬೇಕಾದ್ರೆ ನೋಡಿ ವೀಡಿಯೋ.
ಮೇಲೆ ಸುಮಾರು ಜನ ಒಂದು ಇಬ್ಬರು ಮೂರು ತೊಗೊಂಡಿಲ್ಲ ಟಿಕೆಟು. ನೀವು ನಿಮಗೂ ಕೊಟ್ಟಿಲ್ಲ ಟಿಕೆಟು? ನಾಲ್ಕು ಜನ ಕೊಟ್ಟೇ ಇಲ್ಲ ಟಿಕೆಟ್. ಹಂಗಾದ್ರೆ ಹೇಳಿ ಇವಾಗ ನಿಮಗೂ ಕೊಟ್ಟಿಲ್ಲ ಟಿಕೆಟು?
ಇಲ್ಲ.
ನಮಗೂ ಕೊಟ್ಟಿಲ್ಲ. ನಾನು ನೋಡ್ದಂಗೆ ಏನೋ ಮಾಡೋದು ಗೊತ್ತಿಲ್ಲ. ಚೆಕಿಂಗ್ ಬಂದರೆ ಹಿಡ್ಕೊಂತಾರೆ, ನಿಮ್ಮನ್ನು ಹಿಡ್ಕೊಂತಾರೆ, ನನ್ನೂ ಹಿಡ್ಕೊಂತಾರೆ.
ನಾನು ಕೇಳಿದೆ ಟಿಕೆಟ್ ಕೊಡು ಅಂತ.
ಹಾಂ.
ನಾನು ಮಾತಾಡ್ಕೊಂತೀನಿ.
ಹಂಗಂದ್ರ?
ಈ ವಿಡಿಯೋ ನೋಡಿದ್ರಲ್ಲ, ಸಾವಿರಾರು ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ ದಿನಕ್ಕೆ. ಚೆಕಿಂಗ್ ಬಂದು ಹಿಡ್ಕೊಂಡ್ರೆ ಅವ್ರು ತುಂಬ ಕೆಲ್ಸಕ್ಕೆ ಪ್ರಾಬ್ಲಮ್ ಆಗುತ್ತೆ. ಈ ವಿಡಿಯೋ ಎಲ್ಲರಿಗೂ ಶೇರ್ ಆಗಲಿ, ನೋಡಿ, ಎಲ್ಲರಿಗೂ ಗೊತ್ತಾಗಬೇಕು, ಬಸ್ಸವ್ರು ಹೋಗೋರು ಎಲ್ಲರಿಗೂ.